ಗುರುದೀಕ್ಷೆ ಹೊಂದುವುದೆಂದರೇನು? ಕೇಶ ಮುಂಡನ ಮಾಡಿ ಅರೆಬೆತ್ತಲೆಯಾಗುವುದೇನು? ಗುರುದೀಕ್ಷೆ ಹೊಂದುವುದೆಂದರೇನು? ಕೇಶ ಮುಂಡನ ಮಾಡಿ ತಲೆಬೋಳಿಸಿಕೊಂಡು ಅರಬೆತ್ತಲೆಯಾಗುವುದೇನು? ತಿರಿದು ತಂದು ಗುರುವಿಂಗರ್ಪಿಸುವುದೇನು? ಇವೆಲ್ಲ ಬಾಹ್ಯ ಕ್ರಿಯಾಚಾರಗಳು. ದೀಕ್ಷೆ ಹೊಂದಿದ ಭಕ್ತ ತನ್ನ ಶರೀರ, ತನ್ನ ಶಬ್ದ, ತನ್ನ ಇಂದ್ರಿಯಗಳನ್ನು ವಶ ಮಾಡಿಕೊಂಡು ಗುರುವಿನಾಣತಿಯಂತೆ ಅನುಗನಾಗಿರಬೇಕೆಂದ ನಮ್ಮ ವಿರೂಪಾಕ್ಷಲಿಂಗ ಪ್ರಿಯ ವೀರೇಶ. ಇವತ್ ಶರಣ ಬಾಲಲೀಲೆಯನ್ನ ಕಳೆದು ಏಳು ಎಂಟು ವರ್ಷದ ಪ್ರಾಯದವನಾಗಿರ್ತಕ್ಕಂಥ ಈತ ಶಾಲೆಗೆ ಹೋಗ್ತಾನೆ. ಶಾಲೆಯಿಂದ ಇದು ಇಲ್ಲಿದು ಪ್ರಸಾದ ಅಲ್ಲ, ಇದು ಸಲ್ಲುವ ಸ್ಥಾನ ಬೇರೆ ಅಂತ ಗುರುವಿನ ಹತ್ತಿರದವರೆಗೆ ಬರ್ತಾನೆ. ಅದನ್ನು ಗುರುನಾಥ ನಡೆಸಿಕೊಡ್ಬೇಕು, ನಾವು ನೀವೆಲ್ಲ ಕೇಳಬೇಕು. ವಚನದ ತಾತ್ಪರ್ಯ, ಗುರುವಿನ ದೀಕ್ಷಾ ಹೊಂದುವುದು ಅಂದ್ರೆ ಏನ್ ತಿಳ್ಕೊಂಡಿವಿ ನಾವಂದ್ರ, ತಲೆಗೊಳಿಸ್ಕೊಂಡು ಒಂದ ಧರ್ಮದವರಲ್ಲ, ನಾನು ಕೂಡ ಅಯ್ಯಾಚಾರ ಮಾಡಿಕೊಳ್ಳುವಾಗ ತಲೆ ಮುಂಡನ ಕೊಟ್ಟವನೇ. ತಲೆಬೋಳಿಸ್ಕೊಂಡು ಅರೆಬೆತ್ತಲೆಯಾಗಿ ಲಂಟ ಹಾಕ್ತಾರ, ಗುರುಗಳ ದೀಕ್ಷೆ ಕೊಡ್ತಾರೆ, ಕೈಯಾಗ ಜೋಳಿಗೆ ಕೊಡ್ತಾರ, ನಿಮ್ ಭಕ್ತರ ಮುಂದೆಲ್ಲ ಬರ್ತೀವಿ, ನೀವು ನೀಡ್ತೀರಿ. ಕೆಲವು ಜನ ನೀಡುವವರ ಕೈ ಹಿಡಿಯುವವರು ಇದ್ದಾರೆ ಜಗತ್ತಿನಲ್ಲಿ. ಹಾಗಂತ ಯಾವ ಜಂಗಮನ ಜೋಳಿಗೆಗೂ ಬಡತನ ಬಂದಿಲ್ಲ. ಈ ದೇಶದ ಸಾವಿರ ಸಾವಿರ ಶಿಕ್ಷಣ ಸಂಸ್ಥೆಗಳನ್ನ, ಈ ದೇಶದ ಕೋಟಿ ಕೋಟಿ ಅನಾಥರನ್ನ, ಅಂಧರನ್ನ, ದೀನರನ್ನ, ದಲಿತರನ್ನ ತನ್ನ ಮಡಿಲಲ್ಲಿ ಹಾಕಿಕೊಂಡು ಬೆಳೆಸಿರ್ತಕ್ಕಂಥ ಜೋಳಿಗೆ ಅದು ಜಂಗಮದ ಜೋಳಿಗೆ.
ಆ ಜೋಳಿಗೆ ಕೊಟ್ಟು ಗುರುಗಳು ಭಕ್ತರ ಕಡೆ ಕಳಿಸ್ತಾರೆ. ಭಕ್ತರು ಜೋಳಿಗಾಗಿ ಎಲ್ಲ ಕಾಣ್ಕ ನೀಡಿದ ಮೇಲೆ ಗುರುಗಳಿಗೆ ತಂದು ಅರ್ಪಿಸ್ತಾನ ಅವನು. ಇದು ಅಷ್ಟು ಮುಗಿದ್ರೆ ದೀಕ್ಷೆ ಆದಂಗೆ ಏನ್ರಿ? ಇದಾಟ ಮುಗಿದು ಬಿಟ್ರೆ ಹಿಟ್ಟು ಬೇಡಿಸ್ಕೊಳಕ್ ಲೈಸೆನ್ಸ್ ಕೊಟ್ಟಂಗೇನೋ. ಆದ್ರ ಇವೆಲ್ಲವೂ ಬಾಹ್ಯ ಕ್ರಿಯಾಚರಣೆಗಳು. ಗುರುವಾಗಿರ್ತಕ್ಕಂಥವನು ಆತನಿಗೆ ಜಂಗಮತ್ವದ ಗತಿಮತಿಯನ್ನ ತಿಳಿಸ್ಕೊಡ್ಬೇಕು. ನೋಡಿ, ನಿಮ್ಮ ಮಗನಿಗೆ ಕೈಯಾಗೊಂದು ರೊಟ್ಟಿ ಕೊಟ್ಟು ಪಕ್ಕದ ನಿಮ್ಮ ಬೀಗರ ಮನೆಗೆ ಹೋಗಿ ಅದ್ರಾಗ ಒಂದಿಟ್ಟು ಮೊಸರು ಹಾಕಿಸ್ಕೊಂಡ್ ಬಾ ಅಂತ ಕಳಿಸ್ರಿ. ಏನಾ ಮಮ್ಮಿ, ನನ್ನ ಬೇಡ್ಕೊಳ್ಳೋನ್ ಮಾಡಿ ಎನ್ನಿ ಅಂತ ಕೇಳ್ತದ ಮಗು. ಆದ್ರೆ ಜಂಗಮನಾಗಿ ಹುಟ್ಟಿರ್ತಕ್ಕಂಥ ಜಂಗಮದ ಬಾಲಕ ಸದ್ಗುರುವಿನ ದೀಕ್ಷೆಯನ್ನು ಪಡೆದುಕೊಂಡಾದ ಮೇಲೆ ಕೈಯಲ್ಲಿ ಜೋಳಿಗೆಯನ್ನು ಹಿಡಿದುಕೊಂಡು ಭವತಿ ಭಿಕ್ಷಾಂದೇಹಿ ಅಂತ ಅವರಿವರೆನ್ನದೆ ತನ್ನ ಊರಿನ ಸಕಲ ಭಕ್ತರ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡ್ತಾನಲ್ಲ, ಆತ ಆತ್ಮದ ಸ್ವಾಭಿಮಾನವನ್ನು ಕೊಂದು ಸಮಾಜವೇ ತಂದೆ, ಸಮಾಜವೇ ತಾಯಿ, ಸಮಾಜವೇ ಬಂಧು, ಸಮಾಜಕ್ಕಾಗಿ ನಾನು ಭಿಕ್ಷೆ ಬೇಡಿಸ್ಕೊಂತೇನೆ ಅನ್ನುವಂತ ಭಾವವನ್ನು ತಾಳುವಂತ ಶಿಕ್ಷಣವನ್ನ ಈ ದೇಶದ ಪ್ರತಿಯೊಬ್ಬ ಪಟ್ಟ ದೇವರು ಪ್ರತಿಯೊಬ್ಬ ಜಂಗಮರ ಮನೆಗೆ ಬಂದು ಇದನ್ನು ಕಲಿಸ್ಕೊಡ್ಬೇಕು. ಅದು ಅವರ ಕರ್ತವ್ಯ. ವಿಪರ್ಯಾಸ ಇವತ್ತು ಯಾವ ವಿರಕ್ತ, ಯಾವ ಗುರು ಪರಂಪರೆ ಸ್ವಾಮೀಜಿಯು ಕೂಡ ಬಡಜಂಗಮರ ಮನೆಯನ್ನು ಹುಡುಕಿಕೊಂಡು ಬಂದು ನೀನ್ ಪ್ರತಿನಿತ್ಯ ಹಿಟ್ಟಿಗೆ ಹೋಗೋದನ್ನು ಯಾಕೆ ನಿಲ್ಸಿದೀಯಾ? ನೀನು ಗ್ರಾಮದ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳನ್ನು ಯಾಕೆ ಮಾಡ್ತಾ ಇಲ್ಲ? ನಿನಗೇನ್ ಕಡಿಮೆ ಆಗ್ಯದ ಅಂತ ಕೇಳುವಂತ ಒಬ್ಬನಾದರೂ ಗುರುವನನ್ನ ನನಗೆ ತೋರಿಸ್ಕೊಡ್ರಿ. ಗುರುವಾಗಿರ್ತಕ್ಕಂಥವನು ಸಮಾಜವನ್ನ ತಿದ್ದುವಂತವನು. ಪೀಠಾಧಿಕಾರಿ ಅಂತ ನೀವು ಕರೆದ್ರು ಕೂಡ ಅವನು ಒಳಗೇನಿರ್ಬೇಕಂದ್ರ, ನಾನು ಸಮಾಜದ ಒಬ್ಬ ಸೇವಕ, ಸಮಾಜವನ್ನು ತಿದ್ದುವುದಕ್ಕಾಗಿಯೇ ನಾನು ಮದುವೆಯಾಗಿಲ್ಲ, ನನಗೆ ಮಕ್ಕಳಿಲ್ಲ ಅಂದ್ರೆ ನಾ ಬಂಜಿ ಅಲ್ಲ, ಸಮಾಜದ ಎಲ್ಲ ಮಕ್ಕಳು ಕೂಡ ನನ್ನ ಮಕ್ಕಳು.
ಕುವೆಂಪು ಅವರ ಗೃಹಭಂಗ ಧಾರಾವಾಹಿ ನೋಡ್ರಿ. ಹೋಗಿ ಹೋಗಿ ಪುಟ್ಟಗೌರಿ, ಪುಟ್ಟನಂಜಿ, ಆ ಮನೆ ಒಂದು ಮೂರು ಬಾಗಿಲು, ಅಕ್ಕನ ಗಂಡನ ಓಡಿಸ್ಕೊಂಡು ಹೋದಕ್ಕೆ ಕತಿ ಇವಾಗ ಕೇಳ್ತೀರಿ ನೀವು. ಓದ್ರಿ, ನಿಮ್ ಯೂಟ್ಯೂಬ್ನ್ಯಾಗ ಹೋಗಿ ಕುವೆಂಪು ಅವರ ಗೃಹಭಂಗ ನೋಡ್ರಿ. ಅಲ್ಲೊಂದು ಬ್ರಾಹ್ಮಣ ಮನೆತನ ಹಾಳಾಗಿ ಹೋಗ್ತಿರ್ತದೆ. ಆ ಪರಂಪರೆಗೆ ಸಂಬಂಧ ಇಲ್ಲದೆ ಇರ್ತಕ್ಕಂತ ಒಬ್ಬ ವಿರಕ್ತ ಜಂಗಮ ಆ ಮನೆತನ ಯಾವಾಗ ಯಾವಾಗ ಬೀಳ್ತದ ಅವಾಗ ಎತ್ತಿ ಹಿಡಿತಾನ. ಲಿಂಗಾಯತರ ಮನೆ ಅಲ್ಲ, ಬ್ರಾಹ್ಮಣರ ಮನೆತನ ಬೀಳುವಾಗ ಅದನ್ನು ಎತ್ತಿ ಹಿಡಿತಾನೆ. ಅನಾಥವಾಗ್ತಾ ಇರ್ತಕ್ಕಂಥ ಒಬ್ಬ ಮಗನ್ನ ಎತ್ತಿ ಶಿಕ್ಷಣ ಕೊಡ್ತಾನೆ. ಅವ್ರ ಮನೆಯಲ್ಲಿ ಹಿಟ್ಟಿಲ್ಲದಾಗ ರಾಗಿ ಒಯ್ದು ಕೊಡ್ತಾನೆ.